Puri Jagannath ದೇವಸ್ಥಾನ ಇದು ಭಾರತದ ಪೂರ್ವದಲ್ಲಿರುವ ಒಡಿಸ್ಸಾ ರಾಜ್ಯದ ರಾಜಧಾನಿ ಭುವನೇಶ್ವರದಿಂದ ಸುಮಾರು 60 ಕಿಲೋಮೀಟರ್ ದೂರದ ಬಂಗಾಳಕೊಲ್ಲಿ ತೀರದಲ್ಲಿರುವ ಒಂದು ಸ್ಮಾಲ್ ಸಿಟಿ. ಪೂರಿಯು ಭಾರತದ ಅತ್ಯಂತ ಪ್ರಾಚೀನ ನಗರಗಳಲ್ಲಿ ಒಂದಾಗಿದೆ. ಈ ನಗರವನ್ನ ಜನಪ್ರಿಯಗೊಳಿಸಿರುವ ಇಲ್ಲಿನ ಪ್ರಸಿದ್ಧ temple ಅಂದ್ರೆ ಅದು ಜಗನ್ನಾಥ ಮಂದಿರ. puri ಜಗನ್ನಾಥ ದೇವಸ್ಥಾನ ಸುಮಾರು 5000 ವರ್ಷಗಳಷ್ಟು ಹಳೆಯದ್ದು. ಹಿಂದೂಗಳು ತಮ್ಮ ಮೋಕ್ಷ ಪ್ರಾಪ್ತಿಗಾಗಿ ಜೀವಿತಾವಧಿಯಲ್ಲಿ ಭೇಟಿ ಮಾಡುವ ಚತುರ್ಧಾಮಗಳಲ್ಲಿ ಒಂದಾಗಿದೆ. ಮತ್ಸ್ಯಪುರಾಣ, ವಿಷ್ಣು ಪುರಾಣ, ಸ್ಕಂದ ಪುರಾಣ, ಅಗ್ನಿಪುರಾಣ, ನಾರದ ಪುರಾಣ ಹಾಗೂ ಬ್ರಹ್ಮ ಪುರಾಣಗಳಲ್ಲಿ puri ಜಗನ್ನಾಥ ದೇವಾಲಯದ ಉಲ್ಲೇಖವಿದೆ. ಜಗನ್ನಾಥ ಎಂದರೆ ಜಗದೊಡೆಯ ಎಂದರ್ಥ. ಜಗನ್ನಾಥನು ವಿಷ್ಣುವಿನ ಒಂದು ರೂಪ. ಇದು ವೈಷ್ಣವರ ಪ್ರಸಿದ್ಧ ಪುಣ್ಯಕ್ಷೇತ್ರವಾಗಿದ್ದು, ಸುಭದ್ರೆಯು ತನ್ನ ಅಣ್ಣಂದಿರಾದ ಶ್ರೀಕೃಷ್ಣ ಹಾಗೂ ಬಲರಾಮರೊಂದಿಗೆ ಪೂಜಿಸಲ್ಪಡುವ ಏಕೈಕ ಮಂದಿರ puri ಜಗನ್ನಾಥ ಮಂದಿರ. ಹೆಚ್ಚಿನ hindu ದೇವಾಲಯಗಳಲ್ಲಿ ಕಲ್ಲಿನಲ್ಲಿ ಕೆತ್ತಿನ ಅಥವಾ ಲೋಹದಿಂದ ಮಾಡಿದ ಮೂರ್ತಿಗಳನ್ನ ಪೂಜಿಸಲಾಗುತ್ತೆ. ಆದ್ರೆ ಈ ದೇವಸ್ಥಾನದಲ್ಲಿ ಮಾತ್ರ ಮೂರ್ತಿಗಳನ್ನ ವಿಶಿಷ್ಟ ಜಾತಿಯ ಮರಗಳಿಂದ ಕೆತ್ತಲಾಗಿದೆ. ಈ ಮೂರ್ತಿಗಳನ್ನ ಪ್ರತಿ 12 ಹಾಗೂ 19 ವರ್ಷಗಳಿಗೊಮ್ಮೆ ಬದಲಾಯಿಸಲಾಗುತ್ತೆ. puri ಜಗನ್ನಾಥ ವಿಗ್ರಹಕ್ಕೆ ದಾರುಬ್ರಹ್ಮ ಎಂದು ಕರೆಯಲಾಗುತ್ತೆ. ದಾರು ಎಂದರೆ ಮರ ಎಂದರ್ಥ. ಇನ್ನು ಬ್ರಹ್ಮ ಎಂದರೆ ನಿಗೂಢ ರೂಪಿ ಎಂದು ಅರ್ಹವಿದೆ. ಇನ್ನು puri ಜಗನ್ನಾಥ ದೇವಸ್ಥಾನದ ಮೇಲೆ ಒಂದು ಬಾವುಟವಿದೆ. ಸಹಜವಾಗಿ ಗಾಳಿ ಯಾವ ಕಡೆ ಬೀಸುತ್ತದೆಯೋ ಆ ಕಡೆ ಬಾವುಟ ಹಾರಬೇಕು. ಬಟ್ ಇಲ್ಲಿ ನಡೆಯುತ್ತಿರುವುದು ವಿಚಿತ್ರ ಅಂದ್ರೆ ತಪ್ಪಾಗಲಾರದು. ದೇವಾಲಯದ ಬಾವುಟ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರುತ್ತದೆ. ಇನ್ನು ದೇವಾಲಯದ ಮೇಲೆ ಇರುವ ಸುದರ್ಶನ ಚಕ್ರವು ಸುಮಾರು 1 ಟನ್ನಷ್ಟು ತೂಕವಿದೆ. ಈ ಚಕ್ರದ ವಿಶೇಷತೆ ಏನಂದ್ರೆ, puri ನಗರದ ಯಾವುದೇ ಭಾಗದಲ್ಲಿ ನಿಂತು ನೋಡಿದ್ರೆ ಈ ಚಕ್ರ ಕಾಣಿಸುತ್ತದೆ. ಅಲ್ಲದೆ ಈ ಚಕ್ರವನ್ನು ಯಾವುದೇ ದಿಕ್ಕಿನಲ್ಲಿ ನಿಂತು ನೋಡಿದ್ರೆ ನೋಡುಗರತ್ತ ಮುಖ ಮಾಡಿದ ರೀತಿಯಲ್ಲೇ ಕಾಣತ್ತೆ. ದೇವಸ್ಥಾನದ ಇನ್ನೊಂದು ಅಚ್ಚರಿ ಅಂದ್ರೆ ಈ ಗೋಪುರದ ಮೇಲೆ ಯಾವುದೇ ವಿಮಾನವಾಗಲಿ ಪಕ್ಷಿಯಾಗಲಿ ಹಾರುವುದಿಲ್ಲ. ಇದಕ್ಕೆ ವೈಜ್ಞಾನಿಕ ಕಾರಣ ಮಾತ್ರ ಇನ್ನೂ ದೊರೆತಿಲ್ಲ. ದೇವಾಲಯದ ಮುಖ್ಯ ಗೋಪುರದ ನೆರಳು ದಿನದ ಯಾವುದೇ ಹೊತ್ತಿನಲ್ಲಿಯೂ ಭೂಮಿಯ ಮೇಲೆ ಗೋಚರವಾಗುವುದಿಲ್ಲ. ದೇವಾಲಯದ ಸಮೀಪ ಒಂದು ಕಡಲ ತೀರವಿದೆ. ದೇವಾಲಯಕ್ಕೆ 4 ಎಂಟ್ರಿ ಪಾಯಿಂಟ್ಗಳಿವೆ. ಮುಖ್ಯದ್ವಾರಕ್ಕೆ ಸಿಂಗದ್ವಾರ ಅಂತ ಕರೆಯುತ್ತಾರೆ. ಇಲ್ಲಿನಿಂದ ದೇವಸ್ಥಾನದ ಒಳಗೆ ತೆರಳುವಾಗ ಸಮುದ್ರದ ಅಲೆಗಳ ಶಬ್ದ ಕೇಳುತ್ತೆ. ಆದ್ರೆ ಅದೇ ದ್ವಾರದ ಮೂಲಕ ಹಿಂದಿರುಗಿ ಬರುವಾಗ ಸಮುದ್ರದ ಅಲೆಗಳ ಶಬ್ದ ಕೇಳಿಸೋದಿಲ್ಲ. ಈ ದೇವಾಲಯಕ್ಕೆ ಪ್ರತಿದಿನ 2,000ರಿಂದ 10,000ದಷ್ಟು ಭಕ್ತರು ಆಗಮಿಸ್ತಾರೆ. ಆದ್ರೆ ಪ್ರತಿದಿನ ಇಲ್ಲಿ ತಯಾರಿಸುವ ಪ್ರಸಾದದ ಪ್ರಮಾಣ ಒಂದೇ ಆಗಿರುತ್ತೆ. ಭಕ್ತರು ಕಡಿಮೆ ಬರ್ಲಿ ಹೆಚ್ಚು ಬರ್ಲಿ, ಪ್ರಸಾದದ ಪ್ರಮಾಣ ಮಾತ್ರ ಒಂದೇ ಆಗಿರುತ್ತೆ. ವಿಚಿತ್ರ ಅಂದ್ರೆ ಇಲ್ಲಿಯವರೆಗೂ ಪ್ರಸಾದದ ಪ್ರಮಾಣ ಹೆಚ್ಚುವುದಾಗಲಿ ಕಡಿಮೆ ಆಗುವುದಾಗಲಿ ಆಗಿಲ್ವಂತೆ.
Puri ಜಗನ್ನಾಥದಲ್ಲಿ ಪ್ರತಿ ವರ್ಷದ ರಥೋತ್ಸವಕ್ಕೆ ಹೊಸ ರಥಗಳನ್ನ ನಿರ್ಮಿಸ್ತಾರೆ. ಇದು ಈ ದೇವಸ್ಥಾನದ ವಿಶೇಷತೆ. ಸುಮಾರು 45 ಅಡಿಗಳಷ್ಟು ಎತ್ತರವಿರುವ ರಥಗಳ ನಿರ್ಮಾಣವೇ ಒಂದು ಕಲೆ. ನೂರಾರು ವರ್ಷಗಳಿಂದ ಒಂದೇ ರೀತಿಯ ರಥಗಳ ನಿರ್ಮಾಣದ ಕೆಲಸ ನಡೀತಾ ಇದೆ. ಅಲ್ಲದೆ ಈ ರಥದ ನಿರ್ಮಾಣದ ಕಾರ್ಯದಲ್ಲಿ ಒಂದೇ ಮನೆಯ ಮಂದಿ ತೊಡಗಿಕೊಳ್ಳುತ್ತಾರೆ. ಜಗನ್ನಾಥನ ರಥವನ್ನು ನಂದಿಘೋಷ, ಬಲರಾಮನ ರಥವನ್ನು ತಾಲಧ್ವಜ, ಸುಭದ್ರೆಯ ಧ್ವಜವನ್ನು ಪದ್ಮಧ್ವಜ ಎಂದು ಕರೆಯಲಾಗುತ್ತೆ. ಪ್ರತಿ ವರ್ಷ ರಥೋತ್ಸವದ ಮುನ್ನ ಒಡಿಸ್ಸಾದ ಕಾಡುಗಳಿಂದ ಮರಗಳನ್ನ ಪೂಜಿಸಿ ಕಡಿದು ನಂತರ ಮಹಾನದಿಯಲ್ಲಿ ಮರದ ತುಂಡುಗಳನ್ನು ತೇಲಿ ಬಿಡಲಾಗತ್ತೆ. ನಂತರ ಅವುಗಳನ್ನ ಪೂರಿಯಲ್ಲಿ ಸಂಗ್ರಹಿಸಿ ಅಕ್ಷಯ ತೃತೀಯದ ದಿನದಂದು ರಥಗಳ ಕೆತ್ತನೆ ನಡೆಯುತ್ತೆ. ಈ ರಥಗಳನ್ನು ರೆಡಿ ಮಾಡಲು 2ರಿಂದ 3 ತಿಂಗಳುಗಳವರೆಗೆ ನೂರಾರು ಮಂದಿ ಶ್ರಮಿಸುತ್ತಾರೆ. 16 ಚಕ್ರಗಳನ್ನ ಹೊಂದಿರುವ ಕೆಂಪು ಹಾಗೂ ಹಳದಿ ವಸ್ತ್ರಗಳಿಂದ ಅಲಂಕೃತವಾದ ಜಗನ್ನಾಥರ ದರ್ಶನವೇ ರೋಮಾಂಚನಕಾರಿ.
ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ. ಧನ್ಯವಾದಗಳು.